My precious friend, do you say, I have no strength at all?
ನನ್ನ ಅಮೂಲ್ಯ ಸ್ನೇಹಿತನೇ, ನನಗೆ ಬಲವಿಲ್ಲ ಎಂದು ನೀನು ಹೇಳುತ್ತಿದ್ದೀಯಾ?
The Bible says God will give you power as you are fainting.
ನೀವು ಬಲಹೀನರಾಗಿರುವಾಗ ದೇವರು ಬಲವನ್ನು ಅನುಗ್ರಹಿಸುತ್ತಾನೆ ಎಂದು ಸತ್ಯವೇದವು ಹೇಳುತ್ತದೆ.
God will increase your strength when you say, I have no might at all.
ನನಗೆ ಬಲವಿಲ್ಲ ಎಂದು ನೀನು ಹೇಳುವಾಗ ದೇವರು ನಿಮ್ಮ ಬಲವನ್ನು ಆತನು ಹೆಚ್ಚಿಸುತ್ತಾನೆ.
Isaiah 40:29.
ಯೆಶಾಯ 40:29 ವಾಕ್ಯದಲ್ಲಿ.
Yes, the Bible says,
ಹೌದು, ಸತ್ಯವೇದವು ಹೇಳುತ್ತದೆ,
the Lord Jesus took all our weaknesses,
ಕರ್ತನಾದ ಯೇಸು ನಮ್ಮ ಎಲ್ಲ ಬಲಹೀನತೆಯನ್ನು ತೆಗೆದುಕೊಂಡನು,
carried all our sicknesses.
ನಮ್ಮ ಎಲ್ಲ ರೋಗವನ್ನು ಹೊತ್ತುಕೊಂಡನು.
The chastisement of our peace came upon him.
ಸಮಾಧಾನಕ್ಕೆ ಕಾರಣವಾದ ಶಿಕ್ಷೆಯು ಆತನ ಮೇಲೆ ಬಿತ್ತು.
Because of the problems in your life,
ನಿಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಇರುವುದರಿಂದ
have you lost all your strength?
ನಿಮ್ಮ ಎಲ್ಲ ಬಲವನ್ನು ಕಳೆದುಕೊಂಡಿರುವಿರಾ?
Jesus Christ is your strength.
ಯೇಸು ಕ್ರಿಸ್ತನೇ ನಿಮ್ಮ ಬಲವಾಗಿದ್ದಾನೆ.
God is our refuge,
ದೇವರೇ ನಮ್ಮ ಆಶ್ರಯ ದುರ್ಗವಾಗಿದ್ದಾನೆ, ನಮ್ಮ ಬಲವಾಗಿದ್ದಾನೆ.
our strength, and a very present help in times of trouble.
ಈ ಕಠಿಣ ಸಮಯದಲ್ಲಿ ಆತನು ನಮಗೋಸ್ಕರ ವಿಶೇಷ ಸಹಾಯಕನಾಗಿದ್ದಾನೆ.
He will give you power as you are fainting.
ನೀವು ಬಲಹೀನರಾಗಿರುವಾಗ ಆತನೇ ನಿಮಗೆ ಬಲವನ್ನು ಅನುಗ್ರಹ ಮಾಡುವನು.
He will make you rise up.
ನೀವು ಎದ್ದೇಳುವಂತೆ ಮಾಡುವನು.
Cheer up.
ಧೈರ್ಯವಾಗಿರಿ.
A sister called Vadivu gave this testimony.
ವಡಿಯು ಎನ್ನುವ ಸಹೋದರಿ ಈ ಸಾಕ್ಷಿಯನ್ನು ಹಂಚಿಕೊಂಡರು.
She did not know anything about Jesus.
ಯೇಸುವಿನ ಕುರಿತಾಗಿ ಆಕೆಗೆ ಗೊತ್ತಿರಲಿಲ್ಲ.
Her sister was married when she was 18 years old.
ಆಕೆ ಸಹೋದರಿಗೆ 18ನೇ ವಯಸ್ಸಿನಲ್ಲಿಯೇ ಮದುವೆಯಾಯಿತು.
But this girl was not married even at the age of 26.
ಆದರೆ ಈ ಹುಡುಗಿಗೆ 26ನೇ ವಯಸ್ಸಿನಲ್ಲಿಯೂ ಮದುವೆಯಾಗಿರಲಿಲ್ಲ.
Everybody said, you will never get married.
ಎಲ್ಲರೂ ಹೇಳಿದರು, ನೀನು ಮದುವೆಯಾಗುವುದೇ ಇಲ್ಲ.
And a man who had already got married came to get married to her the second time.
ಆಕೆಯೊಂದಿಗೆ ಮದುವೆಯಾಗುವುದಕ್ಕಾಗಿ ಎರಡನೇ ಸಾರಿ ಆಗಲೇ ಮದುವೆಯಾಗಿದ್ದ ಒಬ್ಬ ವ್ಯಕ್ತಿ ಬಂದನು.
My mother also said, get married.
ನನ್ನ ತಾಯಿ ಕೂಡ ಹೇಳಿದರು, ನೀನು ಮದುವೆಯಾಗು, ನಮ್ಮಲ್ಲಿ ಹಣವಿಲ್ಲ.
We don't have money. And the relatives came and said, only such a man will marry you.
ಮತ್ತು ಬಂಧುಗಳು ಬಂದರು. ಅವರು ಹೇಳಿದರು, ಅಂಥ ವ್ಯಕ್ತಿ ಮಾತ್ರ ನಿನಗೆ ಮದುವೆಯಾಗುವನು.
I was heartbroken when nobody was there.
ನನ್ನ ಹೃದಯ ಮುರಿದು ಹೋಯಿತು. ಯಾರು ಇಲ್ಲದೇ ಇರುವಾಗ
I put the rope in the fan and I hanged myself.
ಫ್ಯಾನಿಗೆ ಹಗ್ಗವನ್ನು ಹಾಕಿ ನೇತು ಹಾಕಿಕೊಂಡೇನು.
So heartbroken.
ಬಹಳ ಹೃದಯ ಮುರಿದು ಹೋಯಿತು.
But the family members came and saved me.
ಕುಟುಂಬ ಸದಸ್ಯರು ಬಂದು ನನಗೆ ರಕ್ಷಣೆ ಮಾಡಿದರು.
Then my parents stopped that marriage.
ಆಗ ನನ್ನ ತಂದೆ ತಾಯಿಗಳು ಆ ಮದುವೆ ನಿಲ್ಲಿಸಿದರು.
It was at that time
ಆ ಸಮಯದಲ್ಲಿಯೇ
somebody gave me a Jesus Calls magazine.
ಯಾರೋ ಏಸು ಕರೆಯುತ್ತಾನೆ ಮಾಸಪತ್ರಿಕೆ ಕೊಟ್ಟರು.
And as I read the magazine, great peace came into my heart and faith came in
upon Jesus.
ಆ ಮಾಸಪತ್ರಿಕೆ ನಾನು ಓದುವಾಗ ಯೇಸುವಿನ ಮೇಲೆ ನಂಬಿಕೆ ಮತ್ತು ನನ್ನಲ್ಲಿ ಒಂದು ಸಮಾಧಾನ ಉಂಟಾಯಿತು.
And I wrote a letter to Dr. Paul Dhinakaran.
ಮತ್ತು ನಾನು ಡಾಕ್ಟರ್ paul dhinakaran ಅವರಿಗೆ ಪತ್ರ ಬರೆದೆನು ಮತ್ತು ಪ್ರತ್ಯುತ್ತರ ಬಂತು,
And the reply came. God will do a good thing in your life because you trust in Jesus.
ನೀನು ಯೇಸುವಿನಲ್ಲಿ ನಂಬಿಕೆ ಇಡುವುದರಿಂದ ದೇವರು ನಿನಗೆ ಒಳ್ಳೆಯದನ್ನು ಮಾಡುವನು.
At that time, for a family marriage, we went to a relative's house.
ಆ ಸಮಯದಲ್ಲಿ ಕುಟುಂಬದಲ್ಲಿ ಮದುವೆ ಇರುವ ನಿಮಿತ್ತ ನಾವು ಸಂಬಂಧಿಕರ ಮನೆಗೆ ಹೋದೆವು.
My father's friend said, there's a boy whom I would like to introduce for your daughter.
ನನ್ನ ತಂದೆಯ ಸ್ನೇಹಿತರೊಬ್ಬರು, ಇಲ್ಲಿ ಒಬ್ಬ ಹುಡುಗನಿದ್ದಾನೆ, ನಿಮ್ಮ ಹುಡುಗಿಗೋಸ್ಕರ ಅವನನ್ನು ಪರಿಚಯ ಮಾಡುತ್ತೇನೆ ಎಂದು ಹೇಳಿದರು.
In just 1 week's time, the marriage was fixed.
ಒಂದು ವಾರದ ಅವಧಿಯಲ್ಲಿಯೇ ಮದುವೆ ನಿಗದಿಯಾಯಿತು.
There was so much of joy.
ಅಲ್ಲಿ ಬಹಳ ಆನಂದ ಉಂಟಾಯಿತು
And I conceived.
ಮತ್ತು ನಾನು ಗರ್ಭವತಿಯಾದೇನು.
But then I looked at my sister. She had not conceived even after 5 years.
ನಾನು ನನ್ನ ಸಹೋದರಿಯನ್ನು ನೋಡಿದಾಗ 5 ವರ್ಷವಾದರೂ ಇನ್ನೂ ಆಕೆ ಗರ್ಭ ಧರಿಸಲಿಲ್ಲ.
So I said, if my sister doesn't have a child and I have a child, it is not good. So I started taking pills to destroy the conception.
ನನ್ನ ಸಹೋದರಿಗೆ ಮಕ್ಕಳಿಲ್ಲ, ನನಗೆ ಒಂದು ವೇಳೆ ಆದರೆ ಅದು ಒಳ್ಳೆಯದಲ್ಲ, ಅದಕ್ಕಾಗಿ ಆ ಗರ್ಭವನ್ನು ಹಾಳು ಮಾಡುವುದಕ್ಕಾಗಿ ನಾನು ಗುಳಿಗೆಯನ್ನು ತೆಗೆದುಕೊಳ್ಳುತ್ತಿದ್ದೇನು.
But the pills never worked.
ಆದರೆ ಆ ಗುಳಿಗೆ ಕೆಲಸ ಮಾಡಲೇ ಇಲ್ಲ.
I was taken to the hospital.
ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು.
Doctor said, don't do that,
ವೈದ್ಯರು ಹೇಳಿದರು, ಹಾಗೆ ಮಾಡಬೇಡ,
because then you may get a child which is not properly formed.
ಸರಿಯಾಗಿ ರೂಪಿಸಲ್ಪಡದೆ ಇರುವಂತಹ ಮಗುವನ್ನು ನೀನು ಪಡೆಯಬಹುದು.
I repented.
ನಾನು ಪಶ್ಚಾತ್ತಾಪ ಪಟ್ಟೇನು.
I cried to Jesus and said, Lord, you're a God who gives good gifts.
ನಾನು ಯೇಸುವಿಗೆ ಕೂಗಿದೇನು, ಕರ್ತನೇ, ನೀನು ಒಳ್ಳೆಯ ವರಗಳನ್ನು ಕೊಡುವ ದೇವರಾಗಿದ್ದಿ.
God gave me power to deliver the child.
ಆ ಮಗುವನ್ನು ಹೇರುವುದಕ್ಕೆ ದೇವರೇ ನನಗೆ ಬಲ ಕೊಟ್ಟನು.
Today I have a beautiful child.
ಇಂದು ನನಗೆ ಸುಂದರವಾದ ಮಗುವಿದೆ.
God has built my life.
ನನ್ನ ಜೀವಿತ ದೇವರು ಕಟ್ಟಿದರು.
My friends, the Lord will surely give you power,
ನನ್ನ ಸ್ನೇಹಿತನೇ, ದೇವರು ನಿಶ್ಚಯವಾಗಿ ನಿನಗೆ ಬಲ ಕೊಡುವನು, ನಿಮ್ಮ ಬಲವನ್ನು ಹೆಚ್ಚಿಸುವನು.
increase your strength, make you enjoy the full measure of His blessing.
ಆತನ ಪೂರ್ಣ ಅಳತೆಯ ಆಶೀರ್ವಾದ ಆನಂದಿಸುವಂತೆ ಮಾಡುತ್ತಾನೆ.
Father, I pray for everyone to have this grace.
ತಂದೆಯೇ, ಈ ಕೃಪೆ ಎಲ್ಲರೂ ಹೊಂದಿಕೊಳ್ಳಬೇಕೆಂದು ನಾನು ಪ್ರಾರ್ಥಿಸುತ್ತೇನೆ.
Give the right partner to those who are not married, Lord.
ಕರ್ತನೇ, ಇದುವರೆಗೂ ಮದುವೆಯಾಗದೇ ಇರುವ ನಿನ್ನ ಮಕ್ಕಳಿಗೆ ಒಳ್ಳೆ ಜೀವನ ಸಂಗಾತಿ ಕೊಡು.
Send this blessing into their life today itself, Lord.
ಇಂದೇ ಅವರ ಜೀವಿತದಲ್ಲಿ ಈ ಎಲ್ಲ ಆಶೀರ್ವಾದಗಳನ್ನು ಕಳುಹಿಸು.
And also those who need a child, give them a child.
ಯಾರಿಗೆ ಮಕ್ಕಳು ಬೇಕೋ ಕರ್ತನೆ, ಅವರಿಗೆ ನೀನು ಒದಗಿಸಿಕೊಡು.
Give them a joyful family life.
ಅವರಿಗೆ ಆನಂದ ಭರಿತ ಕುಟುಂಬ ಜೀವಿತ ಕೊಡು.
In Jesus' name, bless this day.
ಯೇಸುವಿನ ನಾಮದಲ್ಲಿ ಈ ದಿನ ಆಶೀರ್ವದಿಸು.
Let them have great peace.
ಅವರು ದೊಡ್ಡ ಸಮಾಧಾನ ಹೊಂದಲಿ,
Let them rise up with strength.
ಅವರು ಬಲದಿಂದ ಎದ್ದೇಳಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.